ಉಡುಪಿ ಜಿಲ್ಲೆ ಹಿರಿಯಡ್ಕ ತಾಲೂಕು ಅಂಜಾರ ಗ್ರಾಮದ ನಿರಂಜನ್ ರವರು ನಮ್ಮ Cubcadet mini ride on tractor ಖರೀದಿಸಿದ್ದಾರೆ. ಅವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ದಕ್ಷಿಣ ಕನ್ನಡ ಜಿಲ್ಲೆಗೆ ಇದು ಎರಡನೇ ಗಾಡಿ. ದಕ್ಷಿಣ ಕನ್ನಡ ಜಿಲ್ಲೆಗೆ ಮೊಟ್ಟ ಮೊದಲನೇ ಗಾಡಿ ಖರೀದಿಸುವವರು ಸುಳ್ಯದ ಜಯಸೂರ್ಯ ಅವರು. ಇವರು ಜಯಸೂರ್ಯ ಅವರ ತೋಟಕ್ಕೆ ಹೋಗಿ ನೋಡ್ಕೊಂಡು ಬಂದು ಇವರು ಕೂಡ ಖರೀದಿಸಿದ್ದಾರೆ. ಇದು ನೆಲ ಸಮತಟ್ಟಾಗಿರುವ ಪ್ರದೇಶಕ್ಕೆ ಮಾತ್ರ ಬಲು ಸೂಕ್ತವಾದ ಮಿಷಿನ್ನು. ಹಾಗೂ ಕಲ್ಲಿರಬಾರ್ದು. ನೋಡಿ, ಈ ಗದ್ದೆಯಲ್ಲಿ ಅಡಿಕೆ ಮಾಡಿರ್ತಾರೆ, ಆ ತರ ಇದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ತೋಟಗಳ ರೈತರು ಕೂಡ ಇದನ್ನ ಖರೀದಿಸಬಹುದು. ಇದು ಕಲ್ಲಿಲ್ಲ ಅಂದ್ರೆ ಮತ್ತೆ ನೆಲ ಸಮತಟ್ಟಾಗಿದ್ರೆ ಸುಲಭವಾಗಿ ಕಳೆ ಹೊಡಿಬಹುದು. ಉಬ್ಬು ತಗ್ಗು ಅಪ್ ಡೌನ್ ಇರೋ ಲ್ಯಾಂಡ್ಸ್ಗೆ ಇದು ಸೂಕ್ತವಾಗೋದಿಲ್ಲ. ನೆಲ ಸಮತಟ್ಟಾಗಿರ್ಬೇಕು. ಅಕಸ್ಮಾತ್ ಸ್ವಲ್ಪ ಅಪ್ ಡೌನ್ ಇದ್ರೆ ನಾವು ಒಂದ್ಸರಿ ಟ್ರ್ಯಾಕ್ಟರ್ ರೋಟರಿ ಹೊಡೆದ್ರೆ ನೆಲ ಸಮ ಆಗಿಬಿಡ್ತದೆ. ಆಮೇಲೆ ನಾವು ಇದನ್ನ ಬಳಸಬಹುದು. ನೋಡಿ, ಇವ್ರ ತೋಟ ಎಲ್ಲ ಸಮ ಇದೆ. ಇದೇ ರೀತಿ ಸಮ ಇರ್ತಕ್ಕಂತ ದಕ್ಷಿಣ ಕನ್ನಡ ಜಿಲ್ಲೆಯ ರೈತ ಬಾಂಧವರು ಕೂಡ ನಮ್ಮ ಹಲವಾರು ಮಾದರಿ ಯಂತ್ರಗಳನ್ನು ಖರೀದಿಸಬಹುದು. ಆಸಕ್ತರಿಗೆ ಇವರ ನಂಬರ್ ಕೊಡುತ್ತೇವೆ. ಅವರ ತೋಟಕ್ಕೆ ಹೋಗಿ ತಾವು ಕೂಡ ಪರೀಕ್ಷಿಸಿ ನೋಡಿ ಖರೀದಿಸಬಹುದು. ಇದು ಮೇಡ್ ಇನ್ USA, ಅಂದ್ರೆ ಅಮೆರಿಕದಿಂದ ಬರ್ತದೆ. 22 HP mini garden tractor, gearless tractor. ಇದನ್ನ ಯಾರು ಹೆಣ್ಮಕ್ಳು ಬೇಕಾದ್ರೂ ಓಡಿಸಬಹುದು, ಯಜಮಾನರು ಓಡಿಸಬಹುದು. ಇದು ಗೇರ್ಲೆಸ್ ಗಾಡಿ ಆಗಿರೋದ್ರಿಂದ ಸುಲಭವಾಗಿ ಕಳೆ ಹೊಡಿಬಹುದು. ಮುಂದಕ್ಕೆ ತುಳಿದ್ರೆ ಮುಂದಕ್ಕೆ ಹೋಗುತ್ತೆ, ಹಿಂದಕ್ಕೆ ತುಳಿದ್ರೆ ಹಿಂದೆ ಬರುತ್ತೆ. ಗಂಟೆಗೆ 1.5 ಲೀಟರ್ ಪೆಟ್ರೋಲ್ ತೆಗೆದುಕೊಳ್ಳುತ್ತೆ. ಎಕರೆಗೆ 4ರಿಂದ 5 ಲೀಟರ್ ಪೆಟ್ರೋಲ್ ಹೋಗುತ್ತೆ ಒಂದ್ ಎಕರೆಗೆ. ಸುಲಭವಾಗಿ ಕಳೆ ಹೊಡಿಬಹುದು. 3.5 ಅಡಿ ಅಗಲ ಡೆಕ್ ಬರುತ್ತೆ. 4 ಅಡಿ ಡೆಕ್ ಬೇಕು ಅಂದ್ರೂ ಕೊಡ್ತೇವೆ. 4 ಅಡಿದು ಸಿಗುತ್ತೆ, 3.5 ಅಡಿದು ಸಿಗುತ್ತೆ. ಕೆಲವರು ಅಡಿಕೆ ಒಳದಾಯ ಕಟ್ಟಿದಾಗ ಚಿಕ್ಕದು ಬೇಕು ಅಂತಾರೆ, ಅವಾಗ 3.5 ಅಡಿ ಸೂಕ್ತ ಆಗುತ್ತೆ. ಇದು ಜಾಗ ದೊಡ್ಡದಿದೆ, ಈ ತರ ಇದ್ದಾಗ 4 ಅಡಿದು ಕೂಡ ಡೆಕ್ ತಗೊಳ್ಬಹುದು. ನೋಡಿ, ಇದು ಸೈಡ್ ಹೋಗ್ತಾ ಇದೆಯಲ್ಲ ಇವಾಗ ಕಳೆ, ಅದು ಫಸ್ಟ್ ಮಾಡಲ್ ಹೀಗಿದ್ವು. ತಿರ್ಗಾ ಹಿಂದೆ ಹುಲ್ಲೆಲ್ಲ ಕಟ್ಟಾದ ಹುಲ್ಲು ಹಿಂದೆ ಹೋಗೋ ತರ ಈ ಸೈಡ್ ಡಿಸ್ಚಾರ್ಜ್ ಅನ್ನ ಕ್ಲೋಸ್ ಮಾಡಿಬಿಟ್ಟು ಬ್ಯಾಕ್ ಡಿಸ್ಚಾರ್ಜ್ ಓಪನ್ ಮಾಡಿದ್ದೇವೆ. ಇವರು ಕೂಡ ಅದೇ ತರ ಮಾಡ್ಕೊಂಡಿದ್ದಾರೆ. ಈಗ ಇವರು ಕೂಡ ಹಿಂದೆಗಡೆ ಹುಲ್ಲು ಹೋಗುತ್ತೆ. ಇದು ಮೊದಲಿಗೆ ಪಕ್ಕ ಹೋಗೋ ತರ ಇತ್ತು. ಸುಲಭವಾಗಿ ಕಳೆ ಹೊಡಿಬಹುದು, ಜೀರೋ ಕಲ್ಟಿವೇಶನ್ ಮಾಡಬಹುದು ಅಡಿಕೆ ತೋಟಗಳಲ್ಲಿ. ಮತ್ತೆ ಇದಕ್ಕೊಂದು ಟ್ರಾಲಿ ಹಾಕೊಂಡು ಸಣ್ಣದಾಗಿ ಒಂದು 500ರಿಂದ 800 ಕೆಜಿ, 1000 ಕೆಜಿ ವರೆಗೂ ಗೊಬ್ಬರ, ಕಾಯಿ, ಮಣ್ಣು ಹೇರ್ಕೊಂಡು ಓಡಾಡಬಹುದು. ಸುಲಭವಾಗಿ ನಾವು ಕಳೆ ಮನೆಯವರೇ ಹೊಡ್ಕೊಳ್ಬಹುದು, ಡ್ರೈವರ್ ಅವಶ್ಯಕತೆನೇ ಇಲ್ಲ. ಈಗ ಟ್ರ್ಯಾಕ್ಟರ್ಗಳಾದ್ರೆ ಡ್ರೈವರ್ ಬೇಕು, ಅದಕ್ಕೆ ಗೇರ್ ಹಾಕು, ಹಿಂದೆ ಮುಂದೆ ನೋಡು, ಕ್ಲಚ್ ಬಿಡು ಅಂತ ಆಗುತ್ತೆ. ಇದು ಯಾರು ಬೇಕಾದ್ರೂ ಓಡಿಸ್ಬೋದು. ನೋಡಿ, ಇವ್ರು ಎಂದೂ ಟ್ರ್ಯಾಕ್ಟರ್ ಓಡಿಸಿದವರೆಲ್ಲ ಈಗ ಓಡಿಸ್ತಾ ಇದ್ದಾರೆ. ಆರಾಮಾಗಿ ಕಳೆ ಹೊಡಿತಾರೆ. ದಿವಸಕ್ಕೆ 4 ಎಕರೆ ಹೊಡಿಬಹುದು. 3ರಿಂದ 4 ಎಕರೆ ಆರಾಮಾಗಿ ದಿವಸ ಹೊಡ್ಕೊಳ್ಬಹುದು. ದಕ್ಷಿಣ ಕನ್ನಡ ಜಿಲ್ಲೆಯ ರೈತ ಬಾಂಧವರು ಹೆಚ್ಚಿನ ಮಾಹಿತಿಗೆ ಗೂಗಲ್ನಲ್ಲಿ ನಮ್ಮ ವೆಬ್ಸೈಟ್ ವಿಸಿಟ್ ಮಾಡಬಹುದು. mgksolartrap.com ಅಂತ ತಾವು ಗೂಗಲ್ನಲ್ಲಿ ಹೊಡೆದ್ರೆ ನಮ್ಮ ವೆಬ್ಸೈಟ್ ಬರ್ತದೆ. ದಾವಣಗೆರೆ ಹಾಗೂ ಬೆಂಗಳೂರಿನಿಂದ ನಾವು ಕರ್ನಾಟಕದಾದ್ಯಂತ ವಿತರಣೆ ಮಾಡುತ್ತೇವೆ. ಮಾರಾಟ ನಂತರ ಸೇವೆ ಕೂಡ ನಿಮ್ಮ ಮನೆ ಬಾಗಿಲಿಗೆ ಸೇವೆ ಕೊಡುತ್ತೇವೆ. ಏನಾದರೂ ಸಮಸ್ಯೆ ಬಂದರೆ ಅಲ್ಲಿಗೆ ಬಂದು ರೆಡಿ ಮಾಡಿ ಕೊಡುತ್ತಾರೆ ನಮ್ಮ ಮೆಕ್ಯಾನಿಕ್ಗಳು. ನೋಡಿ, ಉಳುಮೆ ಮಾಡಿರೋ ತೋಟ ಮಣ್ಣಿನ ಚಿತ್ರ ಪರಿಶೀಲಿಸಿ ನೋಡಿ. MGK solar trap ಬಳಸಿ ಕ್ರಿಮಿಕೀಟಗಳನ್ನು ನಿಯಂತ್ರಿಸಿ. ಅಡಿಕೆ ತೋಟದಲ್ಲಿ ರೆಡ್ ಮೈಟ್ಸ್ ಹಾಗೂ ಬೇರು ಹುಳ ಕಂಟ್ರೋಲ್ ಆಗ್ತದೆ. ಹೆಚ್ಚಿನ ಮಾಹಿತಿಗೆ ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.